ಅಣ್ಣ ಪುರುಷೋತ್ತಮಣ್ಣ ಸರ್ ಸರ್ ಕೈ ಇಲ್ಲ, ಬರ್ತಾರೆ ಬರ್ತಾರೆ ಬರ್ತಾರೆ.
ಸ್ವಲ್ಪ
ರೈತರಿಗೆ కొంచెం ಕೈ ಪಟ್ಕೊಂಡೆ ಒಂದು ರೌಂಡ್ ಹೊಡೆದ್ರೆ ಎಷ್ಟು ಸಂತೋಷ ಆಯ್ತಂದ್ರೆ, ಓ ನಮ್ ತಾಯಿ ಇಲ್ಲಿರ್ತಾಳೆ, ಈ ಭೂಮಿ ಮೇಲೆ ಇರ್ತಾಳೆ ಅನ್ನೋ ಮಟ್ಟಕ್ಕೆ ನಮ್ಗೆ ಸಂತೋಷ ಆಯ್ತು. ಹಂಗಾಗಿ ಅಣ್ಣ ಈ ಒಂದು ನಮಗೆ ಆಶೀರ್ವಾದ ಮಾಡಿದ್ರಿ, ನಮಗೆ ನಮ್ಮ ಒಂದು ಕೃಪೆ ಮಾಡಿದ್ರಿ. ಯಾಕಂದ್ರೆ ನಾವೆಲ್ಲ ಇಲ್ಲಿ ಬರ್ಲಿಕ್ಕೆ ಕಾರಣೀಭೂತರಾಗಿದ್ರಿ ರೈತರು ತಾವೆಲ್ಲರೂ. ಎಷ್ಟೆಷ್ಟು ಯಾವ ನಾನು ಒಂದು ಹೇಳ್ತೀನಿ ಅಣ್ಣ, ಶಾಶ್ವತವಾಗಿ ಹೆಸರು ಉಳಿಯುತ್ತೆ. ಶಾಶ್ವತವಾಗಿ ಡ್ಯಾಮು ಕಟ್ಟಿದ್ದೊಬ್ರು ಆಗಿರ್ಬೋದು, ಹೂಳು ಎತ್ತಿ ರೈತರಿಗೆ ನೀರು ಜಾಸ್ತಿ ಮಾಡಿ ಹೊಲಗಳಿಗೆ ನೀರು ಕೂಡ ಒಂದು ವ್ಯವಸ್ಥೆ ಮಾಡ್ತಿರಲ್ಲ, ಇದು ನಿಮ್ಮ ಹೆಸರುಗಳೆಲ್ಲ ಯಾರ್ಯಾರು ಇದ್ರಲ್ಲಿ ಪಾಲ್ಗೊಂಡಿದ್ದೀರೋ ಪ್ರತಿಯೊಬ್ಬರ ಹೆಸರು ಕೂಡ ಶಾಶ್ವತವಾಗಿ ಉಳ್ದೋಗ್ಬಿಡುತ್ತೆ. ಆ ಭಗವಂತ ಕೂಡ ಮೇಲೆ ನೋಡ್ತಾ ಇರ್ತಾನೆ, ಇವ್ರು ಯಾರು ರೈತರಿಗೆ ಸಹಾಯ ಮಾಡ್ತಾ ಇರ್ತಾರೋ ಅವ್ರು ಕೂಡ ದೇವ್ರು ಸಹಾಯ ಮಾಡೇ ಮಾಡ್ತಾರೆ. ಹಂಗಾಗಿ ನಾವೇನು ಇವತ್ತು ಕೈ ಕೆಸರಾದ್ರೆ ಮಾತ್ರ ಬಾಯಿ ಮೊಸರು ಆಗುತ್ತೆ ಅಂತ ಹೇಳ್ತಾರೆ ರಾಜ್ಕುಮಾರ್ ಹಾಡು. ಹಂಗಾಗಿ ನೀವು ಈಗ ಕೈ ಕೆಸರು ಮಾಡ್ಕೋತಾ ಇದ್ದೀರಿ, ಬೇರೆಯವ್ರಿಗೆಲ್ಲ ಮೊಸರು ಸಿಕ್ಕೇ ಸಿಗುತ್ತೆ. ಹಂಗಾಗಿ ಪ್ರತಿಯೊಬ್ಬರು ಕೂಡ ದೇವ್ರ
ಅಣ್ಣ ಪುರುಷೋತ್ತಮಣ್ಣ ಸರ್ ಸರ್ ಕೈ ಇಲ್ಲ, ಬರ್ತಾರೆ ಬರ್ತಾರೆ ಬರ್ತಾರೆ.
ಸ್ವಲ್ಪ
ಇನ್ನೂರು ಎಕರೆ.
ಪಾಪ.
ಈಗ.
ಲಕ್ಷ ರೂಪಾಯಿ ಅಲ್ಲದೆ ಒಂದು ಒಂದು ಎರಡ್ ಸಾವಿರ ಡೀಸೆಲ್, ಎರಡ್ ಸಾವಿರ ಲೀಟರ್ ಡೀಸೆಲ್ಗಳನ್ನ ಜಿಡಿಗೆ ಸರ್ ಇಲ್ಲಿ ಕಳ್ಸಿಕೊಡ್ತಾರೆ. ಅದಕ್ಕೆ ನಾನು ಅಮೌಂಟ್ ಅವ್ರಿಗೆ ಪೇಮೆಂಟ್ ಮಾಡ್ತೀನಿ. ಇಲ್ಲೇ ಅವ್ರದ್ದು ಇದೆ ಪೆಟ್ರೋಲ್ ಬಂಕ್ ಇಲ್ಲೇ ಇದೆ, ಡೀಸೆಲ್ ಬಂಕ್ ಅಲ್ಲಿ ಬಂಕ್ ಇದೆ. ಅಣ್ಣ ಸಾರ್ ಕೂಡ ಹೇಳಿ ನಾನು ಮಾಡ್ತೀನಿ, ಅದೊಂದು ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ಇನ್ನ ಬೇಕಾದಷ್ಟು ಸಹಕಾರ ಕೊಟ್ಟೆ ಕೊಡ್ತೀನಿ. ಎಷ್ಟು ದೇವರು ಕೊಟ್ರೆ ಅದರಲ್ಲಿ ಪರ್ಸೆಂಟೇಜ್ ತೆಗೆದು ಈ ರೈತರಿಗಾಗಿ ನಾನು ಮಾಡೇ ಮಾಡ್ತೀನಿ. ಏನಂದ್ರೆ ನಮ್ಮ ತಾಯಿ ತುಂಬಿ ತುಳುಕಿದ್ರೆ ನಿಜವಾಗ್ಲೂ ಅದು ನೋಡ್ಲಿಕ್ಕೆ ಕೂಡ ಸಂತೋಷ. ಈಗ ನಮ್ಮ ಯಾರು ಯಾರು ಇದೆಲ್ಲ ಹುಳಿ ಅಲ್ಲ ಗೌಡ್ರೆ? ಹುಳಿ ಇದೆಲ್ಲ ಹತ್ತಡಿ
ಇದು ಒರಿಜಿನಲ್ ಹತ್ತಡಿ ತಗಲ್ಲ.
ಎರಡ್ ಸಾವಿರದ ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹನ್ನೆರಡು ಕಂಟಿನ್ಯೂಸ್ ಬಂತು. ಈ ಒಂದ್ ಎರಡು ವರ್ಷದಿಂದ ಬರ್ತಾ ಇಲ್ಲ ಅಷ್ಟೇ. ಹಂಗಾಗಿ ಇದಾಯ್ತು. ಎರಡ್ ಸಾವಿರದ ಒಂಬತ್ತರಲ್ಲೋ ಹತ್ತರಲ್ಲೋ ಜನಾರ್ದನ್ ರೆಡ್ಡಿ ನನಗೆ ಕೆ ಎಂ ಎಫ್ ಚೇರ್ಮನ್ ಕೇಳ್ಬೇಕು, ನೀನು ಯಡಿಯೂರಪ್ಪ ಸರ್ ಹುಬ್ಳಿ ಬರ್ತಾ ಇದ್ರೆ ನೀನು ಹೋಗು ಬಳ್ಳಾರಿಯಿಂದ ಅಂತಂದ್ರು. ಹೋಗುವಾಗ ಮತ್ತೆ ಡ್ಯಾಮ್ ಅಲ್ಲಿ ದೇವ್ರನ್ನ ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅಂತ ಹತ್ತಿ ಇಲ್ಲಿ ಕೆಳಗೆ ನೋಡ್ತೀನಿ, ನೀರೇ ಇಲ್ಲ. ದೇವ್ರಿಗೆ ಏನಪ್ಪಾ ಇದು ನೀರಿಲ್ಲ ಅಂತೇಳಿ ದೇವ್ರಿಗೆ ಹೇಳ್ದೆ, ಇವತ್ತಿಂದ ಊಟ ಬಿಡ್ತೀನಿ, ಒಬ್ಬ ಭಕ್ತರನ್ನ ಕಾಪಾಡ್ಕೊಂಡಂಗಿದ್ರೆ ತಾಯಿನ ಕರ್ಕೊಂಡ್ ಬಂದು ತುಂಬಿಸು, ಇಲ್ಲ ಅಂತಂದ್ರೆ ನಾನು ಸಾಯ್ತೀನಿ ಅಷ್ಟೇ. ಅಷ್ಟೇ. ಹದಿನೆಂಟು ದಿವಸ ಕಂಟಿನ್ಯೂ ಜುಲೈ ಮೂರನೇ ತಾರೀಕಿಂದ ಜುಲೈ ಇಪ್ಪತ್ತೊಂದನೇ ತಾರೀಕುವರೆಗೆ ಕೂಡ ಬರೀ ಒಂದು ಗ್ಲಾಸ್ ಜ್ಯೂಸ್, ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು ಗ್ಲಾಸು. ಅಂದ್ರೆ ಮಕ್ಕಳು ಹೆಂಡತಿ ಇರ್ತಾರಲ್ಲ ಅವ್ರು ಬಿಡಲ್ಲ, ಜ್ಯೂಸ್ ಅನ್ನ ಕುಡಿ ಲಾಸ್ಟಿಗೆ ಊಟ ಮಾಡಲಿದ್ರೆ ಪರವಾಗಿಲ್ಲ ಅಂತ ಹೇಳಿ ಮೂರೊಪ್ಪತ್ತು ಜ್ಯೂಸ್ ಕುಡ್ದು ಮೂರನೇ ತಾರೀಕು ಮಾಡಿದ್ದಂತ ಸಂಕಲ್ಪ ಇಪ್ಪತ್ತೊಂದನೇ ತಾರೀಕು ಅಂದ್ರೆ ಕಂಪ್ಲೀಟ್ ಎಲ್ಲಾ ಗೇಟ್ಗಳು ಎತ್ಬಿಟ್ಟಿದ್ರು. ಅಲ್ಲಿ ಪ್ರಭಾಕರ್ ಶಾಸ್ತ್ರಿ ಅಂತ ಹೇಳಿ ಒಬ್ರು ಇದ್ದಾರೆ, ಪ್ರಭಾಕರ್ ಶಾಸ್ತ್ರಿ ಅಂತ ಹೇಳಿ ಬಹಳ ಓಲ್ಡ್ ಎಂಪ್ಲಾಯಿ ಅಂತ ಅಂತ ಅಂದ ಒಂದ್ ಮಾತು, ಯಾರೋ ಸಂಕಲ್ಪ ಮಾಡಿದಕ್ಕೆ ಇದು ಹದಿನೈದು ದಿವಸದಲ್ಲಿ ತುಂಬೇ ಇಲ್ಲ ಅಂತಂದ್ರೆ ಯಾವತ್ತು ಹದಿನೈದು ದಿವಸದಲ್ಲಿ ತುಂಬಿಲ್ಲ ಡ್ಯಾಮ್ ಅಂತ ಹೇಳಿದ್ರು. ಆದ್ರೆ ಅವತ್ತು ಬಾಲಾಂಜನೇಯ ಸ್ವಾಮಿನ ಕರ್ಕೊಂಡ್ ಬಂದು ಬಳ್ಳಾರಿಯಿಂದ ಮತ್ತೆ ಅಲ್ಲಿ ನೂರ ಎಂಟು ಸಾರಿ ಹನುಮಾನ್ ಚಾಲೀಸ ಓದಿ ಕೆಳಗಿಳಿದ್ಮೇಲೆ ಡ್ಯಾಮ್ ಹತ್ರನೇ ಸ್ವಾಮಿ ಒಂದು ಪ್ರಸಾದ ಕೊಟ್ರು, ಇದು ತಿನ್ನಪ್ಪ ಇನ್ನು ಪ್ರಾರಂಭ ಮಾಡಿ ತಿನ್ನೋದು ಅಂತ ಹೇಳಿ. ಆ ಮಟ್ಟಕ್ಕೆ ಅಂದ್ರೆ ಯಾಕೋ ಒಂದು ಪ್ರೀತಿ ವಿಶ್ವಾಸ ಈ ತಾಯಿ ಮೇಲೆ. ಹಂಗಾಗಿ ಇವತ್ತು ಅಣ್ಣ ಮಾಡಿದ ಕೆಲಸ ನಾನು ನೋಡಿದ್ರೆ ನನಗೆ ಎಷ್ಟು ಸಂತೋಷ ಆಗಿದೆ ಅಂತಂದ್ರೆ, ಯಾರನ್ನ ಆಗ್ಲಿ ನೋಡ್ರಿ, ಒಂದೇ ಒಂದು ಮಾತು ಹೇಳ್ತೀನಿ, ಸ್ವತಂತ್ರಕ್ಕಾಗಿ ಮಹಾತ್ಮ ಗಾಂಧಿ ಒಂದು ಸ್ಟೆಪ್ ಮುಂದಕ್ಕೆ ಹಾಕ್ಲಿಕ್ಕೆ ಎಲ್ಲರೂ ಆತನ ಹಿಂದೆ ಬಂದ್ರು, ಸ್ವತಂತ್ರ ನಮ್ಗೆ ಬಂತು. ಅದೇ ತರನೇ ಪುರುಷೋತ್ತಮ ಗೌಡನ ಒಂದು ಸ್ಟೆಪ್ ಮುಂದೆ ಹಾಕಿ ತನ್ನ ಎಲ್ಲಾ ಸಂಘಟಿಗರನ್ನೆಲ್ಲ ಸೇರಿಸ್ಕೊಂಡು ಪ್ರತಿಯೊಬ್ಬರನ್ನ ಈ ಸಂಕಲ್ಪ ಮಾಡಿ ಮುಂದಕ್ಕೆ ಹೋಗೋಣ ಈ ಟ್ರಾಕ್ಟರ್ಗಳು ಅಂತೇಳಿ ಮಾಡಿದ್ರು. ಈಗ ನೋಡಿ, ಎಲ್ಲಾ ಹಳ್ಳಿಗಳಿಂದ ಟ್ರಾಕ್ಟರ್ ನಾವು ಬರ್ತೀವಿ ನಾವು ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಸಂಕಲ್ಪ ನೂರಕ್ಕೆ ನೂರು ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ನಮ್ಮ ಯಡಿಯೂರಪ್ಪ ಸರ್ ಇದಕ್ಕೆ ವಿಸಿಟ್ ಮಾಡಿದ್ರೆ ಮನ್ಸಾರ ಅವ್ರು ಹೇಳ್ತಾರೆ, ವರ್ಷಕ್ಕೆ ಐದ್ ಸಾವಿರ ಕೋಟಿ ಅಲ್ಲ ಎಷ್ಟಾದ್ರೂ ಕೊಟ್ಟು ಒಟ್ಟು ಹೂಳು ಜೀರೋ ಮಾಡ್ತಾರೆ. ಹೂಳು ಇಲ್ದಂಗ್ ಮಾಡಿ ನಮ್ಗೇನು ನಾವು ಸಂಕಲ್ಪ ನಮ್ಮ ಗುರುಲಿಂಗೌಡರು ಹೇಳ್ತಾ ಇದ್ರು, ಈ ಗಿಡ್ಡಗಳು ಕೆಲವೊಂದು ಇದ್ದಾವೆ, ಆ ಗುಡ್ಡಗಳನ್ನೆಲ್ಲ ತೆಗೆದ್ಬಿಟ್ರೆ ಮೂವತ್ತು ಟಿ ಎಂ ಸಿ ಅಲ್ಲ ಐವತ್ತು ಟಿ ಎಂ ಸಿ ಕೂಡ ನೀರ್ ಜಾಸ್ತಿ ತುಂಬ್ತವೆ ಅಂತ ಹೇಳ್ತಾ ಇದ್ದಾರೆ. ಅದು ಎಷ್ಟು ಸಂತೋಷ ಆಗ್ತಾ ಇದೆ ಅಂತಂದ್ರೆ ನೂರ ಐವತ್ತು ಇನ್ನೂರು ಟಿ ಎಂ ಸಿ ನೀರ್ ನಮ್ಗೆ ಸಿಕ್ಕರೆ ನಮ್ಮ ರೈತರು, ನಾನು ಹೇಳ್ತೀನಲ್ಲ, ಬೇರೆಯವ್ರಿಗೆ ಸಾಲ ಕೊಡ್ಬೋದು.